ಹಲೋ ಎವ್ರಿವನ್, ಇಪ್ಪತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಘಾತ ಮೂರು ಪ್ಲಸ್ ಎರಡು ಎಕ್ಸ್ ಘಾತ ಎರಡು ಮೈನಸ್ ಐದು ಎಕ್ಸ್ ಘಾತ ನಾಲ್ಕು ಮೈನಸ್ ಆರು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಸೊ ಕೊಟ್ಟಿರುವಂತಹ ಸಮೀಕರಣವನ್ನ ಸರಿಯಾಗಿ ಗಮನಿಸಿ. ಇದರಲ್ಲಿ ಮಹತ್ತಮ ಘಾತ, ಎಕ್ಸಿಗೆ ಅತಿ ಹೆಚ್ಚಿನ ಘಾತ ಯಾವ್ದಿದೆಯೋ ಅದು ಈ ಬಹುಪದೋಕ್ತಿಯ ಡಿಗ್ರಿ ಆಗಿರುತ್ತೆ. ಸೊ ಸಮೀಕರಣವನ್ನ ಕೊಟ್ಟಾಗ ಚರಾಕ್ಷರದ ಘಾತಗಳನ್ನ ಗಮನಿಸಿ ಅದರ ಇಳಿಕೆ ಕ್ರಮದಲ್ಲಿ ಬರ್ಕೊಳ್ಳೋದು ಆ, ಉತ್ತಮ ವಿಧಾನ, ಸುಲಭ ಆಗತ್ತೆ. ಹಾಗೆ ಬರ್ಕೊಂಡಾಗ ನಮ್ಗೆ ಸಮೀಕರಣ ಸಿಗೋದು ಈ ರೀತಿಯಾಗಿ. ಸೊ ಇದರಿಂದ ನಾವು ಗರಿಷ್ಠ ಘಾತ ಅಥವಾ ಡಿಗ್ರಿ ಸಮ ನಾಲ್ಕು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. Because X ನ ಗರಿಷ್ಠ ಘಾತ ನಾಲ್ಕು ಅಂತ ಇಲ್ಲಿ ಬರೆದಿದ್ದಾರೆ, ಹಾಗಾಗಿ ಘಾತ ನಾಲ್ಕಾಗಿರೋದ್ರಿಂದ ಡಿಗ್ರಿ ಕೂಡ ನಾಲ್ಕು.